ಕೇಳ್ತೀರ ಜನ. ಈಗ ಇನ್ನೊಂದು ಕೇಳ್ತಾ ಇದ್ರಿ ಅವರು, ಏನಂದ್ರೆ ಬೇವಿನ ಹಿಂಡಿ.
ಬೇವಿನ ಹಿಂಡಿ ಹಾಕೋದ್ರಿಂದ
ಬೇವಿನ ಹಿಂಡಿಯನ್ನ ಎಲೆಗಳಿಗೆ ಹಾಕೋದ್ರಿಂದ ಬರ್ರಿ ನೋಡೋಣ, ರೂಟ್ ಚೆನ್ನಾಗಿ ಬರ್ತೈತೆ ಅಂತ
ರೂಟ್ಸ್ ಚೆನ್ನಾಗಿ ಬರುತ್ತೆ, ಇದು ಚೆನ್ನಾಗಿ ಆ್ಯಂಟಿಬಯೋಟಿಕ್ ಕೊಟ್ಟಂಗೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ.
ನೀವು ಏನು ರಾಜಣ್ಣವ್ರು ಹೇಳ್ತೀರಿ ಹೇಳ್ರಿ, ನೀವೇನು ತಿಳ್ಕೊಂಡ್ರಿ ಹೇಳ್ರಿ.
ನಮ್ಮ ಪ್ರಕಾರ ಬೇವಿನ ಹಿಂಡಿ ಹಾಕೋದ್ರಿಂದ ರೂಟ್ಸ್ ಚೆನ್ನಾಗಿ ಬರುತ್ತೆ, ಆ್ಯಂಟಿಬಯೋಟಿಕ್ ಆಗುತ್ತೆ, ಕೆಲವು ವೈರಸ್ಗಳು ಅಟ್ಯಾಕ್ ಆಗಲ್ಲ ಅನ್ನೋದು ನಂದು ಅಭಿಪ್ರಾಯ ಸರ್.
ಹಾಂ ಹಾಂ ಓಕೆ, ನಾನು ಅದಕ್ಕೆ ತಿಳಿಸ್ಕೊಡ್ತೀನಿ. ಈ ಕಡೆ ನೋಡಿ, ಇದು ಎಲೆ ಅಪ್ಪ. ಇದೀಗ ಇದು ಎಲೆ ಅಂತ ಅಂದರೆ ನಾನು ಭಾಳಷ್ಟು ಗಿಡ ನೋಡಿದ್ದೀನಿ, ಈ ತುದಿ ಬಾರ್ಡ್ರೆಲ್ಲ ಸುಡೋದೆಲ್ಲ ಪೊಟ್ಯಾಶ್ ಕೊರತೆನೇ ಆಗಿರ್ತೈತಿ ಇದೆಲ್ಲ ಇದು.
ಹ್ಞೂ ಹ್ಞೂ ಹ್ಞೂ
ಹೌದಾ? ನೋಡು ಸುರೇಶ್, ಇದು ಯಾವುದೋ ಒಂದು ಜಿಟ್ಟೆನ ಇನ್ನೈತೆ ಅಂದ್ರೆ ಅದ್ರದ್ದು ಹಿಂಗೆ ಹಾರ್ಕೊಂಡ್ ಬರ್ತದೆ, ನೀವು ಹೇಳೋದಲ್ಲ ಹಂಗೆ.
ಹಾಂ ಹ್ಞೂ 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 ಹ್ಞೂ
ಹ್ಞೂ
ಈಗ ಯಾವುದೇ ಗಿಡ ಬುಡದಿಂದನೇ ಆಹಾರ ಇಲ್ಲಿಗೆ ಬರೋದಿದು. ಸೂರ್ಯನ ಬೆಳಕು ಇದ್ರ ಮ್ಯಾಲೆ ಬಿತ್ತು ಅಂತ ಅಂದರೆ ಆಹಾರ ತಯಾರಿಸ್ತದೆ, ನೀರಿನ ಜೊತೆಗೇನೆ ಎಲ್ಲವೂ ಇಲ್ಲಿ ಬರ್ತತೆ.
ಹ್ಞೂ ಹ್ಞೂ ಹ್ಞೂ
ಹೌದಾ? ಇಲ್ಲಿ ಆಹಾರ ತಯಾರ್ಸಕ್ಕೆ ಸ್ಟಾರ್ಟ್, ತಯಾರಿಸಿದ ಆಹಾರ ಮತ್ತೆ ಎಲ್ಲ ಎಲೆಗಳಿಗೂ ಸರ್ಕ್ಯುಲೇಟ್ ಮಾಡ್ತತೆ ಇಲ್ಲಿಂದನೇ.
ಸರಿ.
ಮತ್ತೆ ಅದು ಇದರಲ್ಲಿ ಎರಡು ಅಂಗಾಂಶ ಇರ್ತವೆ, ಒಂದು ಫ್ಲೋಯಮ್, ಇನ್ನೊಂದು ಕ್ಸೈಲಮ್ ಅಂತ.
ಹ್ಞೂ
ಹ್ಞೂ
ಈ ಅಂಗಾಂಶಗಳಿಗೆ ಕೆಲಸ ಮಾಡ್ತವೆ. ಇವ್ರು ಏನು ಕೇಳಿದ್ರು ರಾಜು ಸರು, ಬೇವಿನ ಹಿಂಡಿ ಹಾಕೋದ್ರಿಂದ ಆ್ಯಂಟಿಬಯೋಟಿಕ್ ಕೆಲಸ ಮಾಡ್ತದೆ ಅಂತ. ಬೇವಿನ ಹಿಂಡಿ ಹಾಕೋದ್ರಿಂದ ಸಣ್ಣ ಪ್ರಮಾಣದ ಏನು ಹುಳುಗಳು ಇರ್ತಾವಲ್ಲ, ಬೇವಿನ ಹಿಂಡಿ ಎಳ್ಕೊಳೋದ್ರಿಂದ ಕಹಿ ಆಗ್ತದೆ ಇದು ಗಿಡ. ಇದು ಕಹಿ ಆಗೋದ್ರಿಂದ ರೋಗ ನಿರೋಧಕ ಶಕ್ತಿ ಬರ್ತದೆ ಇದಕ್ಕೆ. ಸಣ್ಣ ಪ್ರಮಾಣದ ಬೇರುಗಳು ಅದಕ್ಕೆ ಎಳ್ಕೊಳಕ್ಕಾಗಲ್ಲ. ಇನ್ನೊಂದು, ಈ ಸಕಿಂಗ್ ಪೇಸ್ಟ್ ರಸ ಹೀರೋ ಕೀಟಗಳಿದಾವಲ್ಲ, ಈಗ ಯಾವುದೋ ಒಂದು ಬೆಳೆ ಅಂದರೆ ಈ ನೀಡ್ಲಿ ಹಾಕಿ ಚುಚ್ಚುತ್ತದೆ, ಚುಚ್ಚಿದ ರಸ ಹೀರ್ಕೊಂತಲ್ಲ,
ಹ್ಞೂ
ಹ್ಞೂ ಹ್ಞೂ
ಈ ಎಲೆ ಸರ್ಫೇಸ್ ರಫ್ ಆಗ್ತತಿ, ಸ್ಮೂತ್ ಇರಲ್ಲ, ಸ್ವಲ್ಪ ಒರಟು ಥರ ಆಗ್ತತೆ. ಅದೇ ಅದು ರೋಗ ನಿರೋಧಕ ಶಕ್ತಿ ಬರ್ತದೆ. ಅಂದರೆ ಕೀಟಗಳ ಹಾವಳಿ ಅಥವಾ ರೋಗ ನಿರೋಧಕ ಶಕ್ತಿ ಸ್ವಲ್ಪ ಅದಕ್ಕೆ ಬರೋದ್ರಿಂದ ಆ ಬೇವಿನ ಹಿಂಡಿ ಬಳಸ್ತೇವೆ. ಆದರೆ ಬೇವಿನ ಹಿಂಡಿಯಿಂದನೇ ಎಲ್ಲದೂ ಸರಿ ಆಗ್ತತೆ, ಹುಳುಗಳು ಎಲ್ಲವೂ ಸಾಯ್ತವೆ ಅನ್ನೋದು ಶುದ್ಧ ಸುಳ್ಳದು. ಅವನ್ನೆಲ್ಲ ಮಾಡೋಕ್ಕೆ ಆಗಲ್ಲ.
ಹ್ಞೂ ಹ್ಞೂ.
ಬೇವಿನ ಹಿಂಡಿದು ಇಷ್ಟೇ ರೋಲ್, ರೆಸಿಸ್ಟೆನ್ಸ್ ಪವರ್ ಬರ್ತದೆ. ಸೆಕಿಂಗ್ ಪೇಸ್ಟಿಗೆ ಸ್ವಲ್ಪ ಅದು ಸರ್ಫೇಸ್ ಎಲ್ಲ ರಫ್ ಆಗಿಬಿಟ್ಟು ಏನಾಗ್ತದೆ ಅಂತ ಅಂದರೆ ಚುಚ್ಚಕ್ಕಾಗಲ್ಲ ಅದಕ್ಕೆ ಅಷ್ಟು. ನೀವು ನಿಗಳ ಕಹಿ ಆಗೋದ್ರಿಂದ ಅದು ಸುದ್ದಿ ಹೋಗಲ್ಲ ಅದು.
ಹ್ಞೂ ಕಹಿ ಆಗಿ.
ಇದು ಇಷ್ಟೇ, ನಾವು ಬೇವಿನ ಹಿಂಡಿ ಕುಡಿದ್ರೆ ನಮಗೆ ಅಷ್ಟೇ ಪರಿಣಾಮ ಬೀರೋದು ಅದು, ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಈ ಜ್ವರ
ಅಲ್ಲ, ಕೆಲವು ಸಾರಿ 1000 pp ಇರೋದು ಹಾಕ್ಬೇಕಂತ ಹೇಳ್ತಾರೆ.
1000 pp ಅಂತ ಅಂದರೆ ಅದು ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಬೇವಿನ ಹಿಂಡಿಯಲ್ಲಿ ಬೇವಿನ ಬೇರು, ಬೇವಿನ ತೊಗಟೆ, ಬೇವಿನ ಎಲೆ, ಬೇವಿನ ಬೀಜ, ಇವುಗಳಲ್ಲಿ ಪರಿಣಾಮಕಾರಿ ಇರ್ತಕ್ಕಂಥದ್ದು ಯಾವುದಂದರೆ ಬೇವಿನ ಬೀಜ.
ಹ್ಞೂ
ಬೀಜದಿಂದ ಇರ್ತಕ್ಕಂಥದ್ದು ನೀವು ತೊಗೊಂಡ್ರೆ ಅದು ರೇಟು ಜಾಸ್ತಿ ಇರ್ತದೆ ಮತ್ತು ಪ್ಯೂರ್ ಕ್ವಾಲಿಟಿ ಇರ್ತದೆ.
ಹ್ಞೂ
ಅದ್ರದ್ದು ಏನು ವಿಷದ ಅಂಶ ಏನು ಕಹಿ ಅಂಶ ಇರ್ತತಲ್ಲ ಅದು ಜಾಸ್ತಿ ಇರ್ತದೆ ಅಷ್ಟೇ.
ಜಾಸ್ತಿ ಇರುತ್ತೆ.
ಅದು ಅದಕ್ಕೆ ಅಷ್ಟು ಬಿಟ್ಟರೆ ಮತ್ತೇನಿಲ್ಲ. ಸಣ್ಣ ಪ್ರಮಾಣದ ಏನು ಈ ಜಾಸ್ಮಿನ್ ಥ್ರಿಪ್ಸ್ ಅಂತ ಬರ್ತೀವಲ್ಲ, ನೀವು ಬೇವಿನ ಎಣ್ಣೆ ಹಾಕಿ ಹೊಡೆದ್ರೆ ಸಾಕು, ಸತ್ತೋಗ್ಬಿಡ್ತವೆ ಅವು.
ಹ್ಞೂ ಹ್ಞೂ
ನಾವು ಹುಳುಗಳಂತ ಬಂದರೆ ಬೇವಿನ ಎಣ್ಣೆ ಸಾಯಲ್ಲ, ನೀವು ಕೀಟನಾಶಕ ಕೆಮಿಕಲ್ ಬಳಸಲೇಬೇಕು.
ಸಾಯಲ್ಲ. ಹ್ಞೂ,
ಈಗ ಕ್ಲಿಯರ್ ಆಯ್ತು ಅಂತ ಅನ್ಕೊಳ್ತೀನಿ ನಾನು.
ಆಯ್ತು ಆಯ್ತು ಸರ್.
ಹಾಂ, ಮತ್ತೇನು ಕೇಳೋದು ಕೇಳ್ರಿ, ಕ್ವಶನ್ ಚೆನ್ನಾಗಿ ಕೇಳ್ತೀರಿ, ಅದಕ್ಕೆ ವೀಡಿಯೋ ಮಾಡ್ತಾ ಇರೋದು. ಅದು ನಿಮ್ಮ.